ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಫಿಲ್ಮ್ ಚೇಂಬರ್ ಮತ್ತು ಮಹಿಳಾ ಆಯೋಗದ ನೇತೃತ್ವದಲ್ಲಿ ಸಭೆಯನ್ನ ಇವತ್ತು ನಡೆಸಲಾಗಿತ್ತು. ಹೈ ವೋಲ್ಟೇಜ್ ಮೀಟಿಂಗ್ ಅದು. ಹಿರಿಯ ಕನ್ನಡ ಚಿತ್ರರಂಗದ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಮಹಿಳಾ ಚಿತ್ರರಂಗ ಅಂದಾಗ ಎಲ್ಲರೂ ಬರಬೇಕಿತ್ತು. ಬಹಳ ನಟಿಯರು ಇವತ್ತಿನ ಈ ಸಭೆಗೆ ಹಾಜರಾಗಿಲ್ಲ. ಕಡ್ಡಾಯವಾಗಿ ಕರೀರಿ ಅಂತ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೊಂದು ಸಭೆ ಆಗತ್ತೆ, ಆ ಸಭೆಯಲ್ಲಿ ಎಲ್ಲರೂ ಕೂಡ ಹಾಜರಿರಬೇಕು ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಮಹಿಳಾ ಆಯೋಗದ ಅಧ್ಯಕ್ಷರು ನೀಡಿದ್ದಾರೆ. ಮಾತೃ ಸಂಸ್ಥೆಗೆ ಬಂದು ಸಮಸ್ಯೆಯನ್ನು ಹೇಳಿಕೊಳ್ಬೇಕು. ಹೀಗೆ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂಥ ನಾಗಲಕ್ಷ್ಮಿ ಚೌಧರಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನನ್ನ ಆರೋಗ್ಯ ಸರಿ ಇಲ್ಲ, ಆದರೂ ಕೂಡ ನಾನು ಬಂದಿದ್ದೀನಿ, ಎಲ್ಲರೂ ಬರಬೇಕಿತ್ತು, ಯಾಕೆ ಬಂದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಸಿನಿಮಾದಲ್ಲಿ ನಟಿಸುವಾಗ ಸೌಲಭ್ಯ ಕೊಡಬೇಕು, ಅದೇ ಸಿನಿಮಾ ರಂಗದಲ್ಲಿದ್ದ ಸಂದರ್ಭದಲ್ಲಿ ವ್ಯತ್ಯಯ ಉಂಟಾಗುತ್ತೆ, ಅದಕ್ಕೂ ಒಂದು ಸಭೆ ಕರಿತೀವಿ ಅಂದ್ರೆ ಯಾಕೆ ಹಾಜರಾಗಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮಹಿಳೆಯರು ಮಾತಾಡೋದಕ್ಕೆ ಬಿಡಲಿಲ್ಲ. ಅಂದ್ರೆ ಈ ಸಭೆಯಲ್ಲಿ ಮಹಿಳೆಯರಿಗೆ ಮಾತಾಡೋಕ್ಕೆ ಅವಕಾಶ ಇರಲಿಲ್ಲ, ಸಭೆಯಲ್ಲೂ ಮಾತಾಡೋದಕ್ಕೆ ಬಿಟ್ಟಿಲ್ಲ ಅಂತ ಕವಿತಾ ಲಂಕೇಶ್ ಹೇಳಿದ್ದಾರೆ. ಈ ನಡುವೆ ಕಮಿಟಿ ರಚನೆ ಮಾಡೋದಕ್ಕೆ ತನ್ನ ಒಪ್ಪಿಗೆ ಇದೆ ಅಂತ ನಟಿ ಸಂಜನಾ ಗಲ್ರಾಣಿ ಹೇಳಿದ್ದಾರೆ ಮತ್ತು ಸಮಿತಿ ರಚನೆಯಾಗಬೇಕು ಅಂತ ನೀತು ಶೆಟ್ಟಿ ಹೇಳಿದ್ದಾರೆ. ಆಯ್ತು, ಕಡೆ ಪಕ್ಷ ಈ ನಾಲ್ಕು ಹೆಣ್ಣು ಮಕ್ಕಳು ಮಾತಾಡಿದ್ದಾರೆ, ಮಾತಾಡೋ ವ್ಯವಸ್ಥೆಯನ್ನು ಅವರೇ ಕಲ್ಪಿಸಿಕೊಂಡಿದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂಥ ನಾಗಲಕ್ಷ್ಮಿ ಚೌಧರಿ ಬಂದಿದ್ರು, ಮಾತುಕತೆಯನ್ನು ನಡೆಸಿದ್ದಾರೆ.
ರೆಡಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಯಶೋಧ ನೀಡ್ತಾರೆ. ಸದ್ಯ ಯಶೋಧ ನೇರ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಬಹಳ ಮುಖ್ಯವಾಗಿ ಇವತ್ತು ಫಿಲ್ಮ್ ಚೇಂಬರ್ ಹಾಗೇನೆ ಮಹಿಳಾ ಆಯೋಗದ ನೇತೃತ್ವದಲ್ಲಿ ಸಭೆ ನಡೆದಿದೆ. ಈ ಸಭೆಯ ಹೈಲೈಟ್ಸ್ ಏನು, ಏನೆಲ್ಲ ಚರ್ಚೆ ಮಾಡಿದ್ರು ಮತ್ತು ಬಹಳ ಪ್ರಮುಖವಾಗಿ ಇವತ್ತು ಬಹಳ ನಟಿಯರು ಅಂದ್ರೆ ಕಲಾವಿದರು ಹಾಜರಾಗಿಲ್ಲ, ಈ ಬಗ್ಗೆ ಮಹಿಳಾ ಆಯೋಗದ ಅಧ್ಯಕ್ಷರು ಏನು ಹೇಳಿದ್ರು?
ಎಸ್ ದಿವ್ಯಾ, ಇಲ್ಲಿ ಗಮನಿಸಬಹುದು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ನಟಿಯರು ಬರಬಹುದು ಅಂತ ಎಲ್ಲರೂ ಕೂಡ ಲೆಕ್ಕವನ್ನು ಹಾಕಿದ್ರು. ಆದರೆ ಬೆರಳೆಣಿಕೆಯಷ್ಟು ನಟಿಯರು ಬಂದು ಇವತ್ತು ಈ ಒಂದು ಸಭೆಯಲ್ಲಿ ಹಾಜರಾಗಿದ್ರು. ಸೊ ಇದನ್ನು ಕೂಡ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಅಧ್ಯಕ್ಷರು ಉಲ್ಲೇಖ ಮಾಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ನಾನು ನಿರೀಕ್ಷೆ ಮಾಡಿದ್ದೆ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಎಲ್ಲರೂ ಬರ್ತಾರೆ ಅಂತ. ನನಗೂ ಕೂಡ ಆರೋಗ್ಯದಲ್ಲಿ ಏರುಪೇರಿತ್ತು, ಇವ್ರಿಗೆ ಇವರು ಇವರ ಸಮಸ್ಯೆ ಸಮಯ ವ್ಯರ್ಥ ಆಗಬಾರ್ದು ಅಂತ ಹೇಳಿ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ನಾನು ಇವತ್ತು ಹಾಜರಾದೆ. ಸತತ ಮೂರು ಗಂಟೆಗಳ ಕಾಲ ನಾನು ಕೂತ್ಕೊಂಡಿದ್ದೆ. ಬಟ್ ಬರೀ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಜನ ನಟಿಯರು ಬಂದಿದ್ದಾರೆ ಅಂತ ಹೇಳಿ ಅವರು ಸ್ವಲ್ಪ ಬೇಸರವನ್ನು ವ್ಯಕ್ತಪಡಿಸಿದ್ರು. ಇಲ್ಲಿ ಗಮನಿಸಬಹುದು, ಕೇರಳ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಕೂಡ ಕಮಿಟಿ ಆಗಬೇಕು. ಮಹಿಳೆಯರ ಮೇಲಿರುವಂತಹ ಅಂದ್ರೆ ನಟಿಯರ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯ, ಶೋಷಣೆ ಇದಕ್ಕೆ ಸಂಬಂಧಪಟ್ಟಂತೆ ಕಮಿಟಿ ಆದ್ರೆ ಎಲ್ಲರೂ ಕೂಡ ಮುಕ್ತವಾಗಿ ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಳೋದ್ರ ಮೂಲಕ ಆ ಒಂದು ಯಾರಾದ್ರೂ ಇಂಡಸ್ಟ್ರಿಗೆ ಬರುವವರಿದ್ರೆ ಸ್ವಲ್ಪ ಧೈರ್ಯವಾಗಿ ಬರಬಹುದು. ಪೋಷಕರು ಈಗ ನಟಿ ಆಗ್ತೀನಿ ಅಂತ ಹೇಳಿದ್ರೆ ಖಂಡಿತ ಒಪ್ಕೋದಿಲ್ಲ. ಯಾಕಂತ ಹೇಳಿದ್ರೆ ಬಣ್ಣದ ಲೋಕ ಅಷ್ಟು ಚೆನ್ನಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಇಂತಹ ಕಮಿಟಿಗಳು ಇದ್ದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಪೂರಕವಾಗಿರುತ್ತೆ, ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ನಟಿಯರು ಮಾತನಾಡಿದ್ರೆ, ಮತ್ತೊಂದಷ್ಟು ಜನ ಹೇಳ್ತಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲೋ ಏನೋ ಸಮಸ್ಯೆ ಇತ್ತು ಅಂತ ಆದ್ರೆ ನಮ್ಮಲ್ಲಿ ಯಾಕೆ ಆಗಬೇಕು, ಇಷ್ಟು ವರ್ಷಗಳ ಕಾಲ ನಾವು ಇಂಡಸ್ಟ್ರಿಯನ್ನ ತುಂಬಾ ಕಷ್ಟಪಟ್ಟು ಕಟ್ಟಿ ಬೆಳೆಸಿದ್ದೀವಿ, ಈ ಸಂದರ್ಭದಲ್ಲಿ ಅಲ್ಲೆಲ್ಲೋ ಕಮಿಟಿ ಆಯಿತು ಅಂತ ಹೇಳಿ ಅದನ್ನ ಇಲ್ಲಿ ತರುವಂತಹ ಪ್ರಯತ್ನ ಯಾಕೆ ಅನ್ನೋ ಪ್ರಶ್ನೆಯನ್ನ ಕೂಡ ಎತ್ತಿದ್ರು. ಜೊತೆಗೆ ಒಂದು ವೇಳೆ ಆ ಕಮಿಟಿ ರಚನೆ ಆಗಿದ್ದೇ ಆದಲ್ಲಿ ವ್ಯಾವಹಾರಿಕವಾಗಿ ತೊಂದರೆ ಆಗುತ್ತೆ. ಈಗ ಯಾರೀಗ ಇನ್ವೆಸ್ಟ್ಮೆಂಟ್ ಅಂತ ಇನ್ವೆಸ್ಟ್ ಮಾಡ್ತಾರೋ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗುತ್ತೆ, ಹಣಕಾಸನ್ನ ಕೊಡೋದಕ್ಕೆ ಪ್ರೊಡ್ಯೂಸರ್ ಮುಂದೆ ಬರೋದಿಲ್ಲ, ಹೆದರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ದಯವಿಟ್ಟು ಈ ಕಮಿಟಿ ಏನು ಬೇಡ, ಅದನ್ನು ಹೊರತುಪಡಿಸಿ ಪಾಶ್ ಅನ್ನೋ ಕಮಿ ಪಾಶ್ ಅಂತ ಅದನ್ನು ಜಾರಿಗೆ ತರಲಿ. ಅದು ಭಾರತ ಸರ್ಕಾರದ ಆದೇಶದಂತೆ ಅದು ಎಲ್ಲ ವರ್ಕಿಂಗ್ ಎಲ್ಲಿ ವರ್ಕಿಂಗ್ ಮಹಿಳೆಯರು ಎಲ್ಲಿ ಇರ್ತಾರೋ ಅಲ್ಲೂ ಎಲ್ಲವೂ ಕೂಡ ಅದು ಇರುತ್ತೆ. ಅಂತೆಯೇ ಫಿಲಂ ಚೇಂಬರ್ನಲ್ಲೂ ಕೂಡ ಪಾಶ್ ಕಮಿ ಪಾಶ್ ಅನ್ನ ಬ ತರುವಂತಹ ಒಂದು ಪ್ರಯತ್ನ ಆಗಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಹದಿನೈದು ದಿನಗಳ ಕಾಲ ನಾವು ಟೈಮನ್ನು ಕೊಡ್ತೀವಿ. ಆ ಹದಿನೈದು ದಿನಗಳ ಕಾಲ ನಿಮ್ಮ ಒಪ್ಪಿಗೆ ಇದೆಯಾ ಅಥವಾ ಇಲ್ವಾ, ಇದೆ ಅಂದರೆ ಯಾಕೆ, ಇಲ್ಲ ಅಂದರೆ ಯಾಕೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಆಯೋಗಕ್ಕೆ ಫಿಲಂ ಚೇಂಬರ್ನ ಕಡೆಯಿಂದ ಒಂದು ಪತ್ರವನ್ನು ಕೂಡ ಬರಿ ಬರೀಬೇಕು ಅಂತ ಹೇಳಿ ಇಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳಿರುವಂಥದ್ದು. ಸೊ ಇದೆಲ್ಲದರ ಬೆಳವಣಿಗೆಯ ನಡುವೆ ಸಾಕಷ್ಟು ನಟಿಯರು ನಮ್ಮ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಆಗಬೇಕು ಅಂತ ಹೇಳ್ತಾರೆ, ಒಂದಷ್ಟು ಜನ ಇದರ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಏನೀಗ ಸಿ ಎಂಗೆ ಮನವಿ ಮಾಡಿದಂತಹ ಫೈರ್ ಸಂಸ್ಥೆ ಏನಿದೆ ಅದು ಫಿಲಂ ಚೇಂಬರ್ನ ಕಡೆಯಿಂದ ಹೋಗಿಲ್ಲ, ಒಬ್ಬರೋ ಇಬ್ಬರೋ ಹೋಗಿದ್ದಾರೆ. ಸೊ ಇಂಡಸ್ಟ್ರಿಯ ಹೆಸರನ್ನ ಹಾಳು ಮಾಡುವಂಥ ಪ್ರಯತ್ನಗಳು ಆಗ್ತಾ ಇದ್ದಾವೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಜನ ಮಾತನಾಡ್ತಿದ್ರೆ, ಇದೆಲ್ಲದರ ಬೆಳವಣಿಗೆಯಲ್ಲಿ Zee Kannada News ಜೊತೆ ಮಾತನಾಡಿದಂತಹ ನಟಿ ಭಾವನಾ ಆಗಿರ್ಬೋದು, ನಟಿ ತಾರಾ ಆಗಿರ್ಬೋದು, ಅಥವಾ ನೀತು ಆಗಿರ್ಬೋದು. ನೀತು ಅವರು ಮಾತಾಡ್ತಿರುವಂಥ ಸಂದರ್ಭದಲ್ಲಿ ಹೇಳಿದರು, ನಾವು ಇಲ್ಲಿ ಬಂದು ಮಾತನಾಡುವಾಗ ನಮಗೆ ಕಮಿಟಿ ಬೇಕು ಅಂತ ಮಾತನಾಡ್ತಿರುವಂಥ ಸಂದರ್ಭದಲ್ಲಿ ನಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ನಾವು ಮಾತಾಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಕೂರಿಸ್ತಾ ಇದ್ದಾರೆ. ನನಗೆ ಗೊತ್ತು, ನನಗೆ ಅವಕಾಶಗಳು ಆಲ್ರೆಡಿ ಇಲ್ಲ. ಯಾಕಂದ್ರೆ ನನಗೆ ಈ ಹಿಂದೆ ಮಾತನಾಡಿದಂಥ ಸಂದರ್ಭದಲ್ಲೂ ಕೂಡ ನನ್ನ ಧ್ವನಿಯನ್ನು ಅದುಮುವ ಕೆಲಸವನ್ನು ಮಾಡಿದ್ರು, ಈಗಲೂ ಕೂಡ ಅದನ್ನೇ ಮಾಡ್ತಿದ್ದಾರೆ ಅಂತ ಹೇಳಿ ಬೇಸರವನ್ನು ವ್ಯಕ್ತಪಡಿಸಿದ್ರು. ಆ್ಯಂಡ್ ನಾನು ಅವ್ರ ಹತ್ರ ಕೇಳಿದೆ, ಮೇಡಮ್ ನಿಮ್ಗೆ ಯಾವ ಥರದ ಅನುಭವ ಆಗಿದೆ ಅಂತ ಅಂದಾಗ ಖ್ಯಾತ ನಿರ್ಮಾಪಕರು ಒಬ್ಬರು ಅವ್ರಿಗೆ ಕಾಲ್ ಮಾಡಿದಂಥ ಸಂದರ್ಭದಲ್ಲಿ ಗೋವಾಕ್ಕೆ ಹೋಗೋಣ ಬರ್ತೀಯಾ ಅಂತ ಕೇಳ್ದಾರಂತೆ. ಈ ರೀತಿಯ ಪ್ರಸಂಗಗಳು ಬ್ಯಾಕ್ ಟು ಬ್ಯಾಕ್ ಆಗಿದ್ದಾವೆ. ನನಗಾದಂಥ ಅನುಭವ ಇನ್ನು ಬೇರೆ ಯಾರಿಗೂ ಆಗಬಾರ್ದು, ಎಲ್ಲ ಹೆಣ್ಣು ಮಕ್ಕಳು ಧೈರ್ಯದಿಂದ ಮುಂದೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಮಾತನಾಡ್ತಾ ಇದ್ದೀನಿ. ಫಿಲಂ ಚೇಂಬರ್ನವರು ನಮ್ಮನ್ನ ಅಷ್ಟಾಗಿ ಮಾತಾಡ್ಸಕ್ಕೆ ಬಿಟ್ಟಿಲ್ಲ ಅಂತ ಕೂಡ ಹೇಳಿ ಹೇಳ್ತಾ ಇದ್ರು.
ಓಕೆ
ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತಾನೆ ಹೇಳ್ತಾ ಇದ್ರು ಅಂತ ಕೂಡ ಕೆಲವರು ಹೇಳಿದ್ರು. ಇನ್ನು ನಟಿ ತಾರಾ ಕೂಡ ಮಾತನಾಡುವ ಸಂದರ್ಭದಲ್ಲಿ ಯಾವುದೇ ಹೆಣ್ಣಾಗ್ಲಿ ಯಾವುದೇ ನಟಿ ಆಗಲಿ ಏನೇ ಸಮಸ್ಯೆ ಇದ್ರೆ ಇದ್ದಂಥ ಸಂದರ್ಭದಲ್ಲಿ ಮುಕ್ತವಾಗಿ ಹೇಳ್ಕೊಳ್ಳಿ, ಮುಕ್ತವಾಗಿ ಹೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಪ್ರಯತ್ನವನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಅಂತ ಅವರು ಕೂಡ ಹೇಳಿದ್ರು. ಇನ್ನು ನಟಿ ಭಾವನಾ ಕೂಡ ಫೈರ್ ಸಂಸ್ಥೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ಒಂದು ವೇಳೆ ಈ ಥರ ಕಮಿಟಿಗಳಾದಂಥ ಸಂದರ್ಭದಲ್ಲಿ ವ್ಯಾವಹಾರಿಕವಾಗಿ ಸಮಸ್ಯೆಗಳು ಆಗುತ್ತೆ ಅಂತ ಕೂಡ ಹೇಳಿದ್ರು. ಇನ್ನು ಸಾರಾ ಗೋವಿಂದ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು ಏನಪ್ಪಾ ಅಂತ ಹೇಳಿದ್ರೆ, ಒಂದು ವೇಳೆ ಈ ರೀತಿಯ ಕಮಿಟಿಗಳನ್ನ ತಂದ್ರೆ ನಮ್ಮ ಇಂಡಸ್ಟ್ರಿಗೆ ಕೆಟ್ಟ ಹೆಸರು, ಅಲ್ಲೆಲ್ಲೋ ಸಮಸ್ಯೆ ಇತ್ತು ಅವ್ರು ಕಮಿಟಿಯನ್ನ ತಂದ್ರು, ನಮ್ಮಲ್ಲಿ ಏನಿದೆ ಸಮಸ್ಯೆ, ನಮ್ಮಲ್ಲಿ ಅಂತಹ ಸಮಸ್ಯೆಗಳು ಇಲ್ಲ. ಒಂದು ವೇಳೆ ಆ ಥರ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಇವತ್ತು ನಟಿಯರೆಲ್ಲರೂ ಕೂಡ ಬರಬೇಕಿತ್ತು, ಎಲ್ಲೋ ಕೆಲವರಿಗೆ ಬೆರಳೆಣಿಕೆಯಷ್ಟು ಮಂದಿಗೆ ಮಾತ್ರ ಈ ರೀತಿ ಸಮಸ್ಯೆ ಇದೆ ಅನ್ನೋದನ್ನು ಕೂಡ ಸಂಬಂಧಪಟ್ಟಂತೆ ಅವರು ಉಲ್ಲೇಖ ಮಾಡ್ತಾ ಹೋದ್ರು. ಸೊ ಇನ್ನು ಹದಿನೈದು ದಿನಗಳ ಒಳಗೆ ಮಹಿಳಾ ಆಯೋಗಕ್ಕೆ ಪಾಶ್ ಏನು ರಚನೆ ಆಗಬೇಕು ಅಂತ ಹೇಳಿದಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಂದ ಪತ್ರವನ್ನ ಬರಿಬೇಕು, ಅದಕ್ಕೆ ಎಲ್ಲರಿಗೂ ಚರ್ಚೆ ಮಾಡಿ ಪತ್ರವನ್ನ ಬರಿತೀವಿ ಅಂತ ಹೇಳಿದರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಕಮಿಟಿ ಅಂತೂ ಬೇಡವೇ ಬೇಡ ಅಂತ ಹೇಳಿ ಇಲ್ಲಿ ಇಲ್ಲಿನ ಕೆಲವು ನಿರ್ಮಾಪಕರು ಎಲ್ಲ ಹೇಳ್ತಿರುವಂಥದ್ದು. ಸೊ ಯಾವ ರೀತಿ ಬದಲಾವಣೆಗಳು ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ದಿವ್ಯಾ,
ಯಶೋಧ, ಮುಂದಿನ ಸಭೆ ಬಗ್ಗೆ ಏನಾದರೂ ಫಿಲ್ಮ್ ಚೇಂಬರ್ ಕಡೆಯಿಂದ ಮಾಹಿತಿ ಲಭ್ಯವಾಯ್ತಾ? ಮುಂದಿನ ಸಭೆ ಯಾವಾಗ ಅನ್ನುವಂಥ ನಿಟ್ಟಿನಲ್ಲಿ? ಮತ್ತೊಂದು ಕಡೆ ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಆ ಸಭೆಯಲ್ಲಿ ಇರ್ತಾರೆ. ಈಗ ಚಿತ್ರರಂಗ ಅಂದ ಸಂದರ್ಭದಲ್ಲಿ ಅಲ್ಲಿ ಏನೇನು ಸಮಸ್ಯೆ ಆಗತ್ತೆ ಅದನ್ನ ಬಗೆಹರಿಸೋಕಿರೋದು ಒಂದು ವೇದಿಕೆ ಅಂತ ಹೇಳಿದ್ರೆ ಅದು ಫಿಲ್ಮ್ ಚೇಂಬರೇ. ಈ ಮಟ್ಟಿಗೆ ಫೈರ್ ಸಂಸ್ಥೆ ಇರ್ಬೋದು, ಆಗಾಗ ಹೆಣ್ಮಕ್ಳು ಅಂದರೆ ಸಿನಿಮಾ ನಟಿಯರು ಬಹಿರಂಗವಾಗಿ ನಮಗಾಗ್ತಿರೋ ಹಿಂಸೆಯನ್ನ ಹೇಳ್ಕೊಳ್ತಾರೆ ಅನ್ನೋದಾದ್ರೆ, ಇಷ್ಟು ದಿವಸ ಫಿಲಂ ಚೇಂಬರ್ ಏನು ಮಾಡ್ತಿತ್ತು ಅನ್ನೋ ಪ್ರಶ್ನೆಯನ್ನ ಮಹಿಳಾ ಆಯೋಗದ ಅಧ್ಯಕ್ಷರು ಆ ಮೀಟಿಂಗ್ನಲ್ಲಿ ಚರ್ಚೆ ಮಾಡ್ಲಿಲ್ವಾ?
ಎಸ್, ಸುದೀರ್ಘವಾದಂಥ ಚರ್ಚೆ ಆಗಿದೆ ದಿವ್ಯಾ. ಇಲ್ಲಿ ಗಮನಿಸಬಹುದು ನಾವು, ನೀತು ಅವರು ಹೇಳ್ಕೊಳ್ತಾರಂತೆ, ನಾನು ಸಾಕಷ್ಟು ಬಾರಿ ಇಲ್ಲಿ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ದೀನಿ, ಚೇಂಬರ್ಗೆ ಬಂದು ಹೇಳಿದ್ದೀನಿ ಅಂತ ಹೇಳ್ತಾರಂತೆ. ಆದರೆ ಇಲ್ಲಿರುವಂತಹ ಚೇಂಬರ್ನ ಸದಸ್ಯರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಎಲ್ಲರೂ ಹೇಳುವಂಥ ಏನಂದ್ರೆ ನೀತು ಅವರು ಯಾವತ್ತೂ ಕೂಡ ಚೇಂಬರ್ಗೆ ಬಂದಿಲ್ಲ, ಚೇಂಬರ್ಗೆ ಬಂದು ತನ್ನ ಸಮಸ್ಯೆಗಳನ್ನ ಹೇಳ್ಕೊಂಡಿಲ್ಲ ಅಂತ. ಈ ಪ್ರಶ್ನೆಯನ್ನ ನೀತು ಅವ್ರ ಹತ್ರ ಕೇಳಿದಂಥ ಸಂದರ್ಭದಲ್ಲಿ ಹೇಳಿದ್ರೆ ಯಾವುದಕ್ಕೂ ಕೂಡ ನಮಗೆ ಕರೆಕ್ಟ್ ಆದ ರೆಸ್ಪಾನ್ಸ್ ಬಂದಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿಯವರೆಗೂ ಕೂಡ ಶ್ರುತಿ ಹರಿಹರನ್ ಕೇಸ್ ಬಿಟ್ಟರೆ ಅದಾದ ಬಳಿಕ ಯಾವುದೇ ವಿಚಾರ ಕೂಡ ಮೀಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೂ ಕೂಡ ಚೇಂಬರ್ಗೆ ಯಾವುದೇ ರೀತಿಯಲ್ಲೂ ಕೂಡ ಮಾಹಿತಿಗಳು ಬಂದಿಲ್ಲ, ನಮ್ಗೆ ಸಮಸ್ಯೆ ಆಗಿದೆ ಅಂತ ಯಾರು ಕೂಡ ಮುಕ್ತವಾಗಿ ಬಂದಿಲ್ಲ. ಇವರು ಕೂಡ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಫಿಲಂ ಚೇಂಬರ್ನ ಅಧ್ಯಕ್ಷರಾದಂಥ ಎನ್ ಎಂ ಸುರೇಶ್ ಅವರು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಯಾರೇ ಆಗಲಿ, ಅದು ಯಾರೇ ಆಗಲಿ, ಎಂಥದ್ದೇ ಸಮಸ್ಯೆ ಆಗಲಿ ಬರಲಿ, ಮುಕ್ತವಾಗಿ ನನ್ನ ಹತ್ರ ಬಂದು ಹೇಳ್ಕೊಳ್ಳಿ, ನಮ್ಮ ಹತ್ರ ಹೇಳಿ, ನಾವು ಯಾವುದೇ ಮಾಧ್ಯಮಗಳಿಗೆ ಹೇಳ್ಕೊಳ್ಳಲ್ಲ, ನಾವು ಅವ್ರನ್ನ ಕರೆಸಿ ಕೇಳುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಇವನ್ ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಅದನ್ನೇ ಹೇಳ್ತಾ ಇದ್ದಿದ್ದು, ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ನೇರವಾಗಿ ಬಂದು ಹೇಳುವಂಥ ಪ್ರಯತ್ನವನ್ನ ಮಾಡಲಿ, ನಾವು ಅದನ್ನ ಎಲ್ಲೂ ಕೂಡ ಲೀಕ್ ಮಾಡೋದಿಲ್ಲ, ಯಾರಿಗೂ ಕೂಡ ಆ ವಿಚಾರವನ್ನ ಹೇಳ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಅವರು ಕೂಡ ಹೇಳಿದ್ರು. ಸೊ ಏನೇ ಅಂದ್ರೆ ಇಷ್ಟುವರೆಗೆ ಯಾರು ಕೂಡ ಇಲ್ಲಿ ಬಂದಿಲ್ಲ, ಅದನ್ನ ಇಲ್ಲಿ ಯಾವುದೇ ರೀತಿ ಕಂಪ್ಲೇಂಟ್ ಬಂದಿಲ್ಲ ಅನ್ನೋದನ್ನ ಮಹಿಳಾ ಆಯೋಗದ ಅಧ್ಯಕ್ಷರ ಮುಂದೆ ಇವತ್ತು ಅವರು ಪ್ರಸ್ತಾಪ ಮಾಡುವನ್ನ ಮಾಡುವಂಥ ಕೆಲಸವನ್ನ ಫಿಲಂ ಚೇಂಬರ್ ಕಡೆಯಿಂದ ಆಗಿದೆ. ಸೊ ಮುಂದೆ ಯಾರೇ ಕೂಡ ಇಂಡಸ್ಟ್ರಿ ಅಂತ ಬಂದಾಗ ಯಾರಿಗೂ ಕೂಡ ಸಣ್ಣ ಪ್ರಮಾಣದಲ್ಲಿ ಕೂಡ ಹೆಣ್ಣು ಮಕ್ಕಳಾಗಲಿ, ಹೆಣ್ಣು ಮಕ್ಕಳು ಬಂದ್ರೆ ನಟಿಯರು ಮಾತ್ರ ಅಲ್ಲ, ಅದು ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಆಗಿರ್ಬೋದು, ಅವರು ಡೈರೆಕ್ಟರ್ ಆಗಿರ್ಬೋದು ಅಥವಾ ನಿರ್ಮಾಪಕಿ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಎಲ್ರಿಗೂ ಕೂಡ ಅದು ಅನ್ವಯ ಆಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಅವರು ಪ್ರಸ್ತಾಪ ಮಾಡ್ತಾ ಹೋದ್ರು ದಿವ್ಯಾ.
ರೈಟ್, ಮುಂದಿನ ಸಭೆ ಬಗ್ಗೆ ಏನಾದರೂ ಕ್ಲಾರಿಟಿ ಕೊಟ್ರೆ ಯಶೋಧ, ಮುಂದಿನ ಸಭೆ ಯಾವಾಗ ಅಂತ? ಒಂದ್ ಪಕ್ಷ ನೆಕ್ಸ್ಟ್ ಮೀಟಿಂಗ್ ಆದರೂ ಕೂಡ ಮತ್ತೆ ಮಹಿಳಾ ಆಯೋಗದ ಅಧ್ಯಕ್ಷರು ಮತ್ತು ಫಿಲ್ಮ್ ಚೇಂಬರ್ ನೇತೃತ್ವದಲ್ಲೇ ಮೀಟಿಂಗ್ ಆಗುತ್ತಾ?
ಬೇಕೇ ಬೇಕು, ಎಲ್ಲ ಕಡೆಯೂ ಕೂಡ ವರ್ಕಿಂಗ್ ವುಮೆನ್ಸ್ ಎಲ್ಲಿರ್ತಾರೋ ಅದು ಇದ್ದೇ ಇರುತ್ತೆ, ಅಂತೆಯೇ ಇಲ್ಲೂ ಕೂಡ ಇರಬೇಕು ಅಂತ ಹೇಳಿ ಅದಕ್ಕೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಒಪ್ಪಿಗೆ ಸಿಕ್ಕಿದೆ. ಸೊ ಅದೇ ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದಿದ್ದು, ಎಲ್ಲರೂ ಕೂಡ ಕೂತು ಕೂಲಂಕುಷವಾಗಿ ಚರ್ಚೆ ಮಾಡಿ ಆ ಮಹಿಳಾ ಆಯೋಗಕ್ಕೆ ಹದಿನೈದು ದಿನಗಳ ಒಳಗೆ ಸಭ ಕಳಿಸ್ಬೇಕು. ಅದಾದ ಬಳಿಕ ಆ ಕಡೆಯಿಂದ ಯಾವ ರೀತಿ ರಿಪ್ಲೈ ಬರುತ್ತೆ ಆ ಸಂದರ್ಭದಲ್ಲಿ ನೋಡಿಕೊಂಡು ಮುಂದಿನ ಸಭೆಯನ್ನ ಮಾಡಲಾಗುತ್ತೆ. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಯಶೋಧ.
ಕಮಿಟಿ ಆಗೋದೇ ಕಷ್ಟ, ಯಾಕಂದರೆ ಇದು ಇಂಡಸ್ಟ್ರಿ ಅಂತ ಆಗಿಲ್ಲ. ಬಟ್ ಒಂದು ರೀತಿಲಿ ಒಂದು ರೀತಿಲಿ ನಾವು ಹೇಳಿ ಹೇಳಿ ಇಷ್ಟು ಬಂದಿದ್ದು, ನಾವು ಸಿ ಎಮ್ ಹತ್ರ ಹೋಗಿದ್ದಾಗಲಿ ಹೋ ಎರಡು ವಾರದಿಂದ ನಾನು ಇರಲಿಲ್ಲ, ಯು ಎಸ್ ಎಲ್ ಇದೆ, ನಮ್ಮ ಟೀಮ್ ಟೀಮ್ ಹೋಗಿದ್ರು. ನಮ್ಮೆಲ್ಲ ನಮ್ಮ ನಾವು ನಮ್ಮ ಟೀಮು ಯಾರ್ಯಾರು ಆಸಕ್ತಿ ಇದೆಯೋ ಒಂದು ಮಹಿಳೆಯರ ಬಗ್ಗೆ ಅವರೆಲ್ಲ ಹೋಗಿದ್ರು. ಅದಾದಮೇಲೆ ಅಫ್ಕೋರ್ಸ್ ನಾನು ಮೊನ್ನೆ ಮಾ ನಾಗಲಕ್ಷ್ಮಿ ಮೇಡಮ್ನ ಹೋಗಿ ಮೀಟ್ ಮಾಡಿದ್ದೆ. ಸೊ ಅಲ್ಲಿ ಮೀಟ್ ಮಾಡಿ ಹೇಳಿದೆ ಏನೇನು ಸಮಸ್ಯೆ ಇದೆ ಅಥವಾ ಏನೇನು ಥರ ದಬ್ಬಾಳಿಕೆ ಬರ್ಬೋದು ಅಂತ. ಅವರು ಇವತ್ತು ನೋಡ್ಬಿಟ್ರು, ನಮಗೆ ಮಾತಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ಇಲ್ಲಿ. ಯಾಕಂದರೆ ಎಲ್ಲರೂ ಅವರು ಪ್ರಾಬ್ಲಮ್ಮೇ ಇಲ್ಲ ಮಹಿಳೆಯರಿಗಿಲ್ಲಿ. ತೊಂಬತ್ತು ವರ್ಷದಿಂದ ನಾವು ಇಂಡಸ್ಟ್ರಿ ನಡೆಸ್ತಾ ಇದೀವಿ, ಯಾವತ್ತೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಬಂದಾಗ ಇದು ನಿಮಗೆ ಗೊತ್ತಿರೋಂಗೆ ಒಂದು ಮೂರ್ನಾಲ್ಕು ವರ್ಷದಿಂದ ಪ್ರಾಬ್ಲಮ್ ಬಂದಾಗ ಒಂದು ಮಹಿಳೆ ಶೋಷಣೆ ಆಗಿದೆ ಅಂದರೆ ಅವಳು ಕೇಳಿಸ್ಕೊಳ್ಳಿಲ್ಲ. ಏನಾಗಿದ್ರು ನೀವು ಕೈ ಹ್ಯಾಂಡ್ಶೇಕ್ ಕೊಟ್ಬಿಟ್ಟು ಸರಿ ಮಾಡ್ಕೊಳ್ಳಿ ಅಂದಿದ್ರು. So this kind of thing is not tolerable. ಇನ್ನು ನಾವು ಇವಾಗ ಈ ಜನ್ರೇಷನ್ ಇದ್ದು ಅವ್ರು ಹೇಳ್ತಾರೆ ಮೊದಲೇ ಎಲ್ಲ ಸುಮ್ಮನೆ ಇರೋ ಹೀರೋಯಿನ್ಗಳೆಲ್ಲ ಅಷ್ಟು ಬಂದಿರಲಿಲ್ವ? ಖಂಡಿತ ಅವಾಗ ಮಾತಾಡೋಕೆ ಮಾತಾಡೋಕೆ ಆಸ್ಪದ ಸಿಗ್ತಿರ್ಲಿಲ್ಲ ಅಥವಾ ಧೈರ್ಯ ಇರ್ತಿರ್ಲಿಲ್ಲ. ಈಗ ಮಹಿಳೆಯರು ನೀವು ಗೊತ್ತಿರೋಂಗೆ ಮಾತಾಡಬೇಕು, ಧೈರ್ಯ ನಿಂತ್ಕೋಬೇಕು, ಸಮಸ್ಯೆಗಳಾದರೆ ಮುಂದೆ ಬರಬೇಕು ಅವರು. ನಮ್ಗೆ ಅದೊಂದೇ ಉದ್ದೇಶ. ಬಟ್ ನಾಗಲಕ್ಷ್ಮಿ ಮೇಡಮ್ ಇಲ್ಲಿ ಕಮಿಷನರ್ ಬಂದು ಹೇಳಿದ್ದು ಒಂದು ಒಂದು ಕಾನ್ಫಿಡೆನ್ಷಿಯಲ್ ಸರ್ವೆ ಮಾಡ್ತೀವಿ ನಾವು. ಬರೀ ಹೀರೋಯಿನ್ ಅಲ್ಲ, ಇಲ್ಲಿ ನೀವೆಲ್ಲರೂ ತಪ್ಪು ತಿಳ್ಕೊಳ್ಳೋದು ಮೀಟು ಹೀರೋಯಿನ್ ಒಂದೇ ಅಲ್ಲ. ಒಂದು ಮಹಿಳೆಯರಿಗೆ ಏನೇನು ಸೌಲಭ್ಯ ಇಲ್ಲ ಇಲ್ಲಿ, ಮಹಿಳೆಯರಿಗೆ ಏನೇನು ಸೌಲಭ್ಯ ಕೊಡಬೇಕು, ಅಥವಾ ಕಿರುಕುಳ ಯಾವುದೇ ಒಂದು ವರ್ಬಲಿ ಆಗಲಿ ಅಥವಾ ಫಿಸಿಕಲಿ ಆಗಲಿ ಅದಾದಾಗ ಒಂದು ನಾವು ಹೇಗೆ ಅಡ್ರೆಸ್ ಮಾಡಬೇಕು. ಸೊ ಅದನ್ನು ಫಸ್ಟ್ ನಾವು ಏನು ಮಾಡ್ತಾರೆ, ಎಲ್ಲರ ನಂಬರು ಅವ್ರು ಇಸ್ಕೊತಾರೆ from twenty four different departments, not just artist, junior artist ಆಗಲಿ, ಡಾನ್ಸರ್ಸ್ ಆಗಲಿ, ಕ್ಯಾಮ್ರಾಮೆನ್ ಆಗಲಿ, ಅಸಿಸ್ಟೆಂಟ್ಸ್ ಆಗಲಿ, ಅಸೋಸಿಯೇಟ್ ಡೈರೆಕ್ಟರ್ಸ್ ಆಗಲಿ, ಯಾರೇ ಮಹಿಳೆ ಇದ್ದರು ಎಲ್ಲರ ನಂಬರ್ ಇಸ್ಕೊಂಡು ವಿಳಾಸ ಇಸ್ಕೊಂಡು ಒಂದು ಕಾನ್ಫಿಡೆಂಟಾಗಿ ಒಂದು ಸರ್ವೆ ಮಾಡ್ತೀವಿ ಅಂತೇಳಿ, which is a very good thing actually. ಆ ಸರ್ವೆ ಮಾಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಪುರುಷರು ಬಂದವರೆಲ್ಲ ಹೇಳ್ತಿದ್ದು ನಮ್ಮ ಸಮಸ್ಯೆನೇ ಇಲ್ಲ, ಯಾರು ಹೆಣ್ಮಕ್ಳು ಕಿರುಕುಳನೇ ಆಗಿಲ್ಲ, ನಾವು ಯಾರನ್ನೂ ಎಕ್ಸ್ಪ್ಲಾಯ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರೋ ನಿಮ್ಮ ಜರ್ನಲಿಸ್ಟ್ ಫೀಲ್ಡಲ್ಲೇ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಕಡೆ ಎಲ್ಲ ಕ್ಷೇತ್ರದಲ್ಲೂ ಒಂದು ಇದ್ದೇ ಇರುತ್ತೆ, ದೌರ್ಜನ್ಯ ಆಗ್ತಾನೆ ಇರುತ್ತೆ, ದಬ್ಬಾಳಿಕೆ ಆಗ್ತಾನೆ ಇರುತ್ತೆ. ಅದಕ್ಕೆ ಒಂದು ಸೇಫ್ಟಿ ಕೊಡಬೇಕು ಅಂತ ನಾವು ಹೇಳಿದ್ದೀವಿ, ಆಗಬೇಕು, ಒಂದು ರಚನೆ ಆಗಬೇಕು ಅಂತ. ಈಗ ಈ ಸ್ಟೇಜಿಗೆ ಬಂದಿದೆ. ಒಂದು ಸರ್ವೆ ಮಾಡ್ತೀವಿ ಅಂದರೆ ಹದಿನೈದು ದಿನದಲ್ಲಿ ಚೇಂಬರ್ ಅವ್ರು ಬರಿತೀನಿ ಅಂತ ಹೇಳಿದಾರೆ, ಏನಕ್ಕೆ ಮಾಡ್ಬೋದು ಮಾಡಲ್ಲ ಅಂತ. ನಾವು ಹೇಳ್ದಂಗೆ ಒಂದು ನಿವೃತ್ತಿಯಾದ ಜಡ್ಜ್ ಆಗಲಿ, ಒಂದು ಎನ್ ಜಿ ಒ ಆಗಲಿ, ಒಂದು ಇಲ್ಲಿ ಸೀನಿಯರ್ ಮಹಿಳೆಯವರಾಗಲಿ, ಒಂದು ಸ್ವಲ್ಪ ಪುರುಷರು ಇರಬೇಕು, ಯಾಕಂದರೆ ನಮಗೆ ಬ ಅನ್ ಬಯಾಸಾಗಿರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.